ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಶಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಹರಿ ಓಂ. ಹಯಗ್ರೀವ ಹಯಗ್ರೀವ ಹಯಗ್ರೀವ. ಕೇಚಿತ್ ಕೇವಲಯಾ ಭಕ್ತ್ಯಾ ವಾಸುದೇವಪರಾಯಣಾಃ ಅಘಂ ಧುನ್ವಂತಿ ಕಾರ್ತ್ಸ್ನೇನ ನೀಹಾರಮಿವ ಭಾಸ್ಕರಃ. ಅಂದರೆ ಭಗವಂತನಲ್ಲಿ ಶರಣಾಗತಿಯನ್ನು ಹೊಂದಿದಂತಹ ಕೆಲವೇ ಕೆಲವು ಅತ್ಯಂತ ವಿರಳವಾದಂತಹ ಭಕ್ತರು ಭಕ್ತಿಯಿಂದಲೇ ಸೂರ್ಯನು ಇಬ್ಬನ್ನಿಯನ್ನು ಕಳೆಯುವಂತೆ ತಮ್ಮ ಸಮಸ್ತ ಪಾಪಗಳನ್ನು ಕಳೆದುಕೊಳ್ಳುವರು ಎಂಬುದು ಇದರ ಅರ್ಥ. ಭಗವಂತನಲ್ಲಿ ಮಾಡುವ ಭಕ್ತಿ ಅದು ಅತ್ಯಂತ ನಿರ್ಮಲವಾದಂತಹ, ನಿಶ್ಚಲವಾದಂತಹ, ನಿಷ್ಠೆಯಿಂದ ಕೂಡಿದ ಭಕ್ತಿಯಾಗಿದ್ದರೆ ಈ ರೀತಿಯ ಇಬ್ಬನ್ನಿಯನ್ನು ಅತ್ಯಂತ ಅನಾಯಾಸವಾಗಿ ಸೂರ್ಯನ ಪ್ರಕಾಶ ದೂರ ಮಾಡುವಂತೆ ಭಕ್ತನ ಎಲ್ಲ ಪಾಪಗಳು ಅತ್ಯಂತ ಬೇಗನೆ ಅನಾಯಾಸವಾಗಿ ಆತನಿಂದ ದೂರವಾಗುತ್ತವೆ ಎಂಬುದಾಗಿ ಇಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಭಕ್ತಿ ಅನ್ನುವಂಥದ್ದು ತೋರಿಕೆಯ ಭಕ್ತಿಯಾಗಿರಬಾರದು, ಕಪಟ ಭಕ್ತಿಯಾಗಿರಬಾರದು. ಅನನ್ಯ ಮನಸ್ಕರನಾಗಿ ಭಗವಂತನಲ್ಲಿ ಅತ್ಯಂತ ನಿಷ್ಠೆಯಿಂದ ಭಕ್ತಿಯನ್ನು ಮಾಡೋದು ಅತ್ಯಂತ ಅವಶ್ಯಕ. ಭಕ್ತಿಯ ಒಂದು ಉತ್ತಮವಾದಂತಹ ವ್ಯಾಖ್ಯೆಯನ್ನು ಜಯತೀರ್ಥರು, ಮಳಖೇಡದ ಮೂಲ ವೃಂದಾವನಸ್ಥರಾದಂತಹ ಜಯತೀರ್ಥರು ತಮ್ಮ ನ್ಯಾಯಸುಧಾ ಗ್ರಂಥದಲ್ಲಿ ಈ ರೀತಿ ಹೇಳ್ತಾರೆ. ಪರಮೇಶ್ವರ ಭಕ್ತಿರ್ನಾಮ ನಿರವಧಿಕಾನಂತಾನವದ್ಯ ಕಲ್ಯಾಣ ಗುಣತ್ವ ಜ್ಞಾನಪೂರ್ವಕ ಸ್ವಾತ್ಮಾತ್ಮೀಯ ಸಮಸ್ತ ವಸ್ತುಭ್ಯೋ ಅನೇಕ ಗುಣಾಧಿಕೋ ಅಂತರಾಯ ಸಹಸ್ರೇಣಾಪ್ಯಪ್ರತಿಬದ್ಧೋ ನಿರಂತರ ಪ್ರೇಮ ಪ್ರವಾಹ ಎಂಬುದಾಗಿ ತಿಳಿಸ್ತಾರೆ.
ಭಗವಂತನಲ್ಲಿ ಭಕ್ತಿ ಹೇಗಿರಬೇಕು ಅಂತಂದರೆ ನಿರಂತರವಾದಂತಹ ಒಂದು ರೀತಿಯ ಪ್ರೇಮ ಪ್ರವಾಹ ರೂಪದಲ್ಲಿ ಇರಬೇಕದು. ಅದು ನಿಜವಾದ ಭಕ್ತಿ. ಮತ್ತು ಆ ಭಕ್ತಿ ಮೌಢ್ಯವಾಗಿ ಬಂದಿರಬಾರದು. ನಿರವಧಿಕಾನಂತಾನವದ್ಯ ಕಲ್ಯಾಣ ಗುಣತ್ವ ಜ್ಞಾನಪೂರ್ವಕವಾಗಿರಬೇಕು. ಭಗವಂತ ಎಲ್ಲ ರೀತಿಯ ದೋಷದಿಂದ ದೂರನಾದವನು. ಅಷ್ಟೇ ಅಲ್ಲ, ಸರಿಸಾಟಿ ಇಲ್ಲದ ಅನಂತ ಶುಭ ಗುಣಗಳಿಂದ ಪರಿಪೂರ್ಣನು ಆಗಿದ್ದಾನೆ ಅನ್ನುವಂತಹ ಮನವರಿಕೆಯಿಂದ ಭಕ್ತಿಯನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾರೆ. ಹಾಗಾಗಿ ಸುಮ್ಮನೆ ಏನೋ ಭಗವಂತನ ಬಗ್ಗೆ ತಿಳಿದುಕೊಳ್ಳದೆ ಸಂಪೂರ್ಣವಾಗಿ ಭಗವಂತನ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡು, ಜ್ಞಾನಿಗಳಿಂದ ತಿಳಿದುಕೊಂಡು, ಶಾಸ್ತ್ರಾಧ್ಯಯನದಿಂದ ತಿಳಿದುಕೊಂಡು, ಆ ಒಂದು ಮಹಿಮೆ ತಿಳಿದುಕೊಂಡಾಗ ತನ್ನಷ್ಟಕ್ಕೆ ತಾನು ಉತ್ಪತ್ತಿಯಾದಂತಹ ಭಕ್ತಿ ಎಂಥದ್ದೇ ಅಡೆತಡೆಗಳು ಬಂದರೂ ಕೂಡ ಅದನ್ನು ಲೆಕ್ಕಿಸದೆ ಹಾಗೇ ಮುಂದುವರಿಯುತ್ತದೆ. ಆ ರೀತಿಯಾಗಿರಬೇಕು ಅಂತ. ಸಮಸ್ತ ವಸ್ತುಭ್ಯೋ ಅನೇಕ ಗುಣಾಧಿಕೋ ಅಂತರಾಯ ಸಹಸ್ರೇಣಾಪ ಅಪ್ರತಿಬದ್ಧೋ, ಎಂಥದ್ದೇ ಒಂದು ಕಷ್ಟಗಳು ಮಧ್ಯದಲ್ಲಿ ಬಂದರೂ ಕೂಡ ಅದನ್ನು ಬದಿಗೆ ಸರಿಸಿ ಭಕ್ತಿ ಅನ್ನುವಂಥದ್ದು ನಿರಂತರವಾಗಿ ನಾವು ಮಾಡ್ತಾ ಇದ್ದರೆ ಮಾತ್ರ ಭಗವಂತ ಆ ಭಕ್ತಿಗೆ ಮೆಚ್ಚಿ ನಮಗೆ ಅನುಗ್ರಹಿಸ್ತಾನೆ. ಆತನ ಅನುಗ್ರಹ ಪ್ರಾಪ್ತಿಯಾದ ಮೇಲೆ ಇನ್ಯಾವುದೂ ಅಡೆತಡೆ ಇರೋದಿಲ್ಲ, ಮೋಕ್ಷ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಶಾಶ್ವತ ಸುಖ ಬೇಕಾಗಿದ್ದರೆ ಭಗವಂತನಲ್ಲಿ ನಿರಂತರವಾದಂಥ ಪ್ರೇಮ ಪ್ರವಾಹ ರೂಪದ ಒಂದು ಭಕ್ತಿಯನ್ನು ಮಾಡಬೇಕು ಎಂಬುದಾಗಿ ಶಾಸ್ತ್ರ ತಿಳಿಸ್ತದೆ. ಅಂತಹ ಭಕ್ತಿಯನ್ನು ಮಾಡಿದಾಗ ಎಲ್ಲ ಪಾಪಗಳು ತನ್ನಷ್ಟಕ್ಕೆ ತಾನೇ ಇಬ್ಬನ್ನಿ ಹೇಗೆ ಸೂರ್ಯನ ಪ್ರಕಾಶದಿಂದ ಕರಗಿ ಹೋಗ್ತದೋ ಹಾಗೆ ಎಲ್ಲ ಪಾಪಗಳು ಕರಗಿ ಹೋಗ್ತವೆ ಎಂಬುದಂತಹ ಒಂದು ಉದಾಹರಣೆಯ ಮುಖಾಂತರ ನಮಗೆ ತಿಳಿಸ್ತದೆ. ಹಾಗಾಗಿ ನಾವು ಕೂಡ ಭಗವಂತನಲ್ಲಿ ಆ ರೀತಿಯ ನಿಷ್ಠೆಯ ನಿರಂತರ ಪ್ರೇಮ ಪ್ರವಾಹ ರೂಪದ ಒಂದು ಭಕ್ತಿಯನ್ನು ಮಾಡಲಿಕ್ಕೆ ಪ್ರಯತ್ನಿಸೋಣ ಅಂತ ಹೇಳ್ತಾ ಭಾರತೀ ರಮಣಕ್ಕೆ ಪ್ರಾಣಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು. ನಮಸ್ಕಾರ.